ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ಕೂಡ ನಮಸ್ಕಾರಗಳು. ಕಿತ್ತೂರು ರಾಣಿ ಚೆನ್ನಮ್ಮನ ಇಪ್ಪತ್ತು ಸಾಲಿನ ಪ್ರಬಂಧ. ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ಕಿತ್ತೂರು ರಾಣಿ ಚೆನ್ನಮ್ಮನ ಪ್ರಬಂಧ ನೋಡೋಣ ಬನ್ನಿ. ಕಿತ್ತೂರು ರಾಣಿ ಚೆನ್ನಮ್ಮ ಹದಿನೇಳುನೂರ ಎಪ್ಪತ್ತೆಂಟರಿಂದ ಹದಿನೆಂಟುನೂರ ಇಪ್ಪತ್ತೊಂಬತ್ತರವರೆಗೂ ಕಿತ್ತೂರಿನ ದೇಸಾಯಿಗಳಲ್ಲಿ ಪ್ರಸಿದ್ಧನಾದ ಮಲ್ಲಸರ್ಜರ ಸರ್ಜನ ಕಿರಿಯ ಹೆಂಡತಿ, ಭಾರತದ ಪ್ರಪ್ರಥಮ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಕನ್ನಡಿಗರ ತಾಯಿ. ಅವರು ಅಕ್ಟೋಬರ್ ಇಪ್ಪತ್ತ್ಮೂರು ಹದಿನೇಳುನೂರ ಎಪ್ಪತ್ತೆಂಟರ ಕಾಕತಿ, ಬೆಳಗಾವಿ, ಕರ್ನಾಟಕದ ಭಾರತದಲ್ಲಿ ಸಾರಿ ಜನಿಸಿದರು ಜನಿಸಿದರು. ಕಿತ್ತೂರು ಚೆನ್ನಮ್ಮ ಅವರು ಹದಿನೇಳುನೂರ ಎಪ್ಪತ್ತೆಂಟು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಭಾರತ ಕರ್ನಾಟಕದ ಪ್ರಸ್ತುತ ಬೆಳಗಾವಿ ಜಿಲ್ಲೆಯ ಕಾಕತಿ ಎಂಬ ಸಣ್ಣ ಹಳ್ಳಿಯಲ್ಲಿ ಜನಿಸಿದರು. ಅವರು ದೇಸಾಯ ಮನೆತನದ ರಾಜ ಮಲ್ಲಸರ್ಜ ಅವರನ್ನು ಹದಿನೈದನೇ ವಯಸ್ಸಿನಲ್ಲಿ ವಿವಾಹವಾದರು. ಅಕ್ಟೋಬರ್ ಹದಿನೆಂಟುನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷ್ ವಿರುದ್ಧ ಪಡೆಗಳು ಭಾರೀ ಹಾನಿಯನ್ನು ಅನುಭವಿಸಿದವು. ಅವರು ಹಿಮ್ಮಟ್ಟು ಹಿಮ್ಮಟ್ಟುವಂತೆ ಒತ್ತಾಯಿಸಲಾಯಿತು. ಇದು ರಾಣಿ ಚೆನ್ನಮ್ಮನ ವಿಜಯಕ್ಕೆ ಕಾರಣವಾಯಿತು. ರಾಣಿ ಮತ್ತು ಅವಳ ಪ್ರಮುಖ ಅಧಿಕಾರಿಗಳು ಸೈನ್ಯದ ದೇಶದ್ರೋಹಿಗಳಿಂದ ದ್ರೋಹ ಮಾಡಿದರು. ಕಿತ್ತೂರು ರಾಣಿ ಚೆನ್ನಮ್ಮ ಹದಿನೆಂಟುನೂರ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡರಂದು ಐವತ್ತನೇ ವಯಸ್ಸಿನಲ್ಲಿ ಬ್ರಿಟಿಷರ ವಶದಲ್ಲಿ ನಿಧನರಾದರು. ಕಿತ್ತೂರು ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಎಂದು ಕಿತ್ತೂರು ರಾಣಿಯನ್ನ ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ಎಂದು ಕರೆಯುತ್ತಾರೆ. ಬ್ರಿಟಿಷರು ಶಿವಲಿಂಗಪ್ಪ ಅವರನ್ನು ಉತ್ತರಾಧಿಕಾರಿ ಎಂದು ಕರೆಯುತ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಹದಿನೆಂಟುನೂರ ಇಪ್ಪತ್ತೊಂಬತ್ತು ಫೆಬ್ರವರಿ ಎರಡರಂದು ಐವತ್ತನೇ ವಯಸ್ಸಿನಲ್ಲಿ ಬ್ರಿಟಿಷರ ವಶದಲ್ಲಿ ನಿಧನರಾಗ್ತಾರೆ. ಆ್ಯಕ್ಚುಲಿ ಬ್ರಿಟಿಷರು ಶಿವಲಿಂಗಪ್ಪನವರು ಉತ್ತರಾಧಿಕಾರಿ ಎಂದು ಒಪ್ಕೋದಿಲ್ಲ ಅವರ, ಆದರೂ ಅಧಿಕಾರಿ ಎಂದು ಕರೆಯುತ್ತಾರೆ. ಹ್ಞೂ ಓಕೆ, ಒಪ್ಕೋದಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬ್ರಿಟಿಷರು ಶಿವಲಿಂಗಪ್ಪನವರು ಉತ್ತರಾಧಿಕಾರಿ ಎಂದು ಕರೆಯುತ್ತಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಹದಿನೆಂಟುನೂರ ಇಪ್ಪತ್ತೊಂಬತ್ತರ ಫೆಬ್ರವರಿ ಎರಡರಂದು ಐವತ್ತನೇ ವಯಸ್ಸಿನಲ್ಲಿ ಬ್ರಿಟಿಷರ ವಶದಲ್ಲಿ ನಿಧನರಾಗ್ತಾರೆ. ಅವರು ಅದೇ ವರ್ಷ ಶಿವಲಿಂಗಪ್ಪನನ್ನು ದತ್ತು ಪಡೆದರು ಮತ್ತು ಸಿಂಹಾಸನದ ಉತ್ತರಾಧಿಕಾರಿ ಎಂದು ಹೆಸರಿಸಿದರು. ಬ್ರಿಟಿಷರು ವಿರೋಧಿಸಿದ ಪ್ರಥಮ ಭಾರತೀಯ ನಾರಿ ಎನ್ನುವ ಕೀರ್ತಿ ಚೆನ್ನಮ್ಮನಿಗೆ ಸಲ್ಲುತ್ತದೆ. ಈ ಮಹಾತಾಯಿ ನೆನಪಿನಲ್ಲಿ ಈಗಲೂ ಹಾಡುಗಳನ್ನು ಹಾಡುತ್ತಾರೆ. ಎಪ್ಪತ್ತ್ಮೂರು ಅಕ್ಟೋಬರ್ ಹದಿನೇಳುನೂರ ಎಪ್ಪತ್ತೆಂಟು ಕಾಕತಿ, ಬೆಳಗಾವಿ, ಕರ್ನಾಟಕದ ಭಾರತದಲ್ಲಿ ಅವರು ಜನಿಸಿರೋದು. ಹದಿನೆಂಟುನೂರ ಇಪ್ಪತ್ನಾಲ್ಕರ ಅವರ ಬತ್ತಿ ಪತಿ ಮತ್ತು ಏಕೈಕ ಪುತ್ರನ ಮರಣದ ನಂತರ ಅವರ ಬ್ರಿಟಿಷ್ ಆಳ್ವಿಕೆಯಿಂದ ಕಿತ್ತೂರು ಸಂಸ್ಥಾನದ ಏಕೈಕ ರಕ್ಷಕರಾಗ್ತಾರೆ ಆಗಿರ್ತಾರೆ. ಆಕೆ ಸ್ವಾತಂತ್ರ್ಯ ಹೋರಾಟದ ಬೆಳ್ಳಿ ಚುಕ್ಕಿಯಾಗಿ ಕಂಗೊಳಿಸುತ್ತಿದ್ದಾರೆ. ಇನ್ನು ಲಿಂಗಾಯತ್ ಪಂಚಮಶಾಲಿ ಸಮುದಾಯಕ್ಕೆ ಸೇರಿದ ಆಕೆ ಚಿಕ್ಕಂದಿನಿಂದಲೇ ಕುದುರೆ ಸವಾರಿ, ಕತ್ತಿ ವರಸೆ ಮತ್ತು ಬಿಲ್ಲುಗಾರಿಕೆಯಲ್ಲಿ ತರಬೇತಿ ಪಡೆದಿದ್ರು. ಇನ್ನು ತನ್ನ ಪುಟ್ಟ ರಾಜ್ಯದ ಸ್ವಾತಂತ್ರ್ಯ ರಕ್ಷಣೆಗೆ ಬ್ರಿಟಿಷರ ದೊಡ್ಡ ಸೈನ್ಯದ ವಿರುದ್ಧ ಹೋರಾಡಿದಳು. ಚೆನ್ನಮ್ಮನೆಂದು ಕಿತ್ತೂರು ಪ್ರಸಿದ್ಧವಾಗಿದೆ. ಇನ್ನು ಆ ಪುಟ್ಟ ರಾಜ್ಯನ ಕಾಪಾಡಕ್ಕೆ ಬ್ರಿಟಿಷರ ವಿರುದ್ಧ ತುಂಬ ಹೋರಾಡಿದಂಥ ಮಹಿಳೆ.
ಈಗ ಕಿತ್ತೂರು ಕೂಡ ಕಿತ್ತೂರು ರಾಣಿ ಚೆನ್ನಮ್ಮ ಅಂತಾನೆ ಪ್ರಸಿದ್ಧವಾಗಿದೆ ಅಂತ ಹೇಳ್ತಾ ಈ ಒಂದು ಕಿತ್ತೂರು ರಾಣಿ ಚೆನ್ನಮ್ಮನ ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.